ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ ಮ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. MANTRALAYA Yativara ಯೂಟ್ಯೂಬ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಹಾಗೆ ರಾಘವೇಂದ್ರ ಸ್ವಾಮಿಗಳ ಪರಮಭಕ್ತ. ಇವತ್ತು ನನ್ನ ಜೀವನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಾಡಿದ ಒಂದು ಪವಾಡದ ಬಗ್ಗೆ ಹೇಳ್ತೀನಿ. ನನಗೀಗ ಅರವತ್ತೈದು ವರ್ಷ. ರಾಯರ ಆಶೀರ್ವಾದದಿಂದ ಕಳೆದ ಹತ್ತು ವರ್ಷಗಳಿಂದ ಮನೆಯಲ್ಲಿ ಸಾರಿನ ಪುಡಿ, ಹುಳಿ ಪುಡಿ, ಪಲ್ಯದ ಪುಡಿ, ಚಟ್ನಿ ಪುಡಿ, ಬಿಸಿಬೇಳೆಬಾತ್ ಪುಡಿ, ತರಕಾರಿ ಗೊಜ್ಜಿನ ಪುಡಿ, ಪುಳಿಯೋಗರೆ ಗೊಜ್ಜು, ಪುಳಿಯೋಗರೆ ಗೊಜ್ಜಿನ ಪುಡಿ, ಮೆಂತ್ಯ ಹಿಟ್ಟು ಎಲ್ಲವನ್ನು ಮಾಡಿ ಮಾರಾಟ ಮಾರಾಟ ಮಾಡ್ತಾಯಿದ್ದೀನಿ. ನಾವು ಮಾಡುವ ಪ ಪದಾರ್ಥಗಳು ಬಹಳ ರುಚಿಯಾಗಿರುತ್ತವೆ. ಯಾತಕ್ಕೆ ಅಂತಂದರೆ ನಾವು ಎಲ್ಲವನ್ನು ಆರ್ಗ್ಯಾನಿಕ್ ಪದಾರ್ಥಗಳನ್ನೇ ಬಳಸ್ತೀವಿ. ಮೆಣಸಿನ್ಕಾಯಿ, ಕೊತ್ತಂಬರಿ ಬೀಜ, ಮೆಂತ್ಯ, ಮೆಣಸು, ಜೀರಿಗೆ ಎಲ್ಲವನ್ನು ನೇರವಾಗಿ ಸಾವಯವ ರೈತರಿಂದಲೇ ಪರ್ಚೇಸ್ ಮಾಡ್ತೀವಿ. ನಾನು ತಯಾರು ಮಾಡ್ತಾ ಇರೋ ಮಸಾಲ ಪದಾರ್ಥಗಳು ಸಾರಿನ ಪುಡಿ ಇರ್ಬೋದು, ಹುಳಿ ಪುಡಿ ಇರ್ಬೋದು, ಪಲ್ಯದ ಪುಡಿ ಇರ್ಬೋದು, ಚಟ್ನಿ ಪುಡಿ ಇರ್ಬೋದು, ಬಿಸಿಬೇಳೆಬಾತ್ ಪುಡಿ ಇರ್ಬೋದು, ಇದೆಲ್ಲವನ್ನು ಈಗಾಗಲೇ ಅಮೇರಿಕಾ, ಇಂಗ್ಲೆಂಡು, ಜರ್ಮನಿ ಎಲ್ಲ ದೇಶಗಳಿಗೂ ಆರ್ಡ್ರ್ ಮಾಡಿ ತರಿಸ್ಕೋತಾರೆ. ಎಲ್ಲ ಒಂದು ಸರ್ತಿ ಅವ್ರ ಪುಡಿ ಆರ್ಡ್ರ್ ಮಾಡ್ತು ಅಂತಂದರೆ ಹತ್ತು ಕೆ ಜಿ ಕಮ್ಮಿ ಇಲ್ದಲೇ ಆರ್ಡ್ರ್ ಮಾಡ್ತಾರೆ. ನೋಡಿ, ಪುಡಿಗಳೆಲ್ಲ ತಯಾರಾದ ಕೂಡಲೇ ಈ ರೀತಿ ಪ್ಯಾಕ್ ಮಾಡಿರ್ತೀವಿ. ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ ಈ ಥರ ಪುಡಿ ಹೆಸರನ್ನು ಮೇಲ್ಗಡೆ ಬರ್ದಿರ್ತೀವಿ. ನೋಡಿ, ಇದು ಪಲ್ಯದ ಪುಡಿ ಅಥವಾ ವಾಂಗಿಬಾತ್ ಪುಡಿ. ಇದು ಟೂ ಫಿಫ್ಟಿ ಗ್ರಾಮ್ಸ್ ಪ್ಯಾಕೆಟು. ಕಡಲೆಬೇಳೆ ಚಟ್ನಿ ಪುಡಿ ಪ್ಯಾಕೆಟು, ಇದು ಟೂ ಫಿಫ್ಟಿ ಗ್ರಾಮ್ ಪ್ಯಾಕೆಟ್. ನೋಡಿ, ಇದು ತರಕಾರಿ ಗೊಜ್ಜಿನ ಪುಡಿ, ಕ್ಯಾಪ್ಸಿಕಮ್ಮು, ಬೆಂಡೆಕಾಯಿ, ಹಾಗಲಕಾಯಿ ಇವುಗಳನ್ನು ಮಾಡಿ ಬಳಸ್ಬೋದು. ತುಂಬ ಚೆನ್ನಾಗಿರುತ್ತೆ. ರುಬ್ಬೋ ಅಗತ್ಯ ಇಲ್ಲ ಈ ನಮ್ಮ ಪುಡಿ ಬಳಸಿದ್ರೆ. ಬಿಸಿಬೇಳೆಬಾತ್ ಪುಡಿ ಅಂತಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ. ನಮ್ಮ ಬಿಸಿಬೇಳೆಬಾತ್ ಪುಡಿ ಉಪಯೋಗಿಸಿ ಬಿಸಿಬೇಳೆಬಾತ್ ಮಾಡ್ತು ಅಂತಂದರೆ ಮನೆಯೆಲ್ಲ ಗಮ್ ಅನ್ನತ್ತೆ. ಇದು ಪುಡಿ ತುಂಬ ಚೆನ್ನಾಗಿರುತ್ತೆ. ಇದು ಕಾಲು ಕೆ ಜಿ ಪ್ಯಾಕೆಟ್. ಇದು ನಾನು ಮಾಡಿರೋ ಪುಳಿಯೋಗರೆ ಗೊಜ್ಜು, ಇವತ್ತು ಫ್ರೆಶ್ಶಾಗಿ ಮಾಡಿರೋದು. ಇದು ವಿಶೇಷ ಏನಪ್ಪ ಅಂತಂದರೆ, ಇದಕ್ಕೆ ನೀವು ಏನೂ ಮಾಡೋ ಹಾಗಿಲ್ಲ, ಡೈರೆಕ್ಟ್ ಅನ್ನ ಕಲಿಸ್ಕೊಂಡು ಪುಳಿಯೋಗರೆನ ರೆಡಿ ಮಾಡ್ಕೋಬೋದು. ಇದರಲ್ಲಿ ಕೊಬ್ಬರಿ, ಒಗ್ಗರಣೆ, ಕಡಲೆಕಾಯಿ ಬೀಜ ಎಲ್ಲವನ್ನು ನಾವೇ ಹಾಕ್ಬಿಟ್ಟಿರ್ತೀವಿ. ಇದಕ್ಕೆ ನೀವು ಏನೂ ಹಾಕೋಂಗಿಲ್ಲ, ಬರೀ ಅನ್ನ ಕಲಿಸ್ಕೊಂಡ್ರೆ ಪುಳಿಯೋಗರೆ ರೆಡಿ. ನಾನು ಆರ್ಗ್ಯಾನಿಕ್ ಪದಾರ್ಥಗಳನ್ನೇ ಬಳಸೋದು ಏತಕ್ಕೆ ಅಂತಂದರೆ, ನನಗೆ ನನ್ನ ಮನೆ, ನಮ್ಮ ಗ್ರಾಹಕರ ಆರೋಗ್ಯ ತುಂಬ important. Your health is our concern. ಇದೇ ನಾನು ಬಳಸೋ ಆರ್ಗ್ಯಾನಿಕ್ ಧನ್ಯ. ಸಣ್ಣಗಿರುತ್ತೆ, ಇದು ಕಲರ್ ಕಮ್ಮಿ ಇರುತ್ತೆ, ಆದರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನೋಡಿ, ಇದು ಆರ್ಗ್ಯಾನಿಕ್ ಉದ್ದಿನಬೇಳೆ. ನೋಡಿ, ಇದು ಹೇಗಿದೆ. ಇದು ಹುರಿತಾ ಇದ್ದರೆ ಘಮ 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 ಅಂತ ಮನೆಯೆಲ್ಲ ವಾಸನೆ ತುಂಬಿಕೊಳ್ಳುತ್ತೆ. ಇದು ಆರ್ಗ್ಯಾನಿಕ್ ಮೆಂತ್ಯ, ಸಣ್ಣ ಕಾಣುತ್ತೆ. ಇದನ್ನು ಚೆನ್ನಾಗಿ ಕೆಂಪಾಗಿ ಹುರಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಇದು ಆರ್ಗ್ಯಾನಿಕ್ ಕಾಳುಮೆಣಸು. ನಾನು ಇದನ್ನು ಶೃಂಗೇರಿಯಿಂದ ತರಿಸ್ತೀನಿ. ಇದು ದಪ್ಪ ಸಣ್ಣ ಎರಡು ಬರುತ್ತೆ. ದಪ್ಪ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾವು ಯಾವಾಗಲೂ ದಪ್ಪದ ದಪ್ಪ ಕಾಳು ಮೆಣಸನ್ನೇ ನಾವು ಯಾವಾಗಲೂ ಬಳಸೋದು. ನೋಡಿ, ನನ್ನ ಪುಡಿಗಳಿಗೆ ನಾನು ಎರಡು ಥರ ಬ್ಯಾಡಿಗೆ ಆರ್ಗ್ಯಾನಿಕ್ ಬ್ಯಾಡಿಗೆ ಮೆಣಸಿನ್ಕಾಯಿಗಳನ್ನ ಬಳಸ್ತೀನಿ. ಇದು ಸಣ್ಣಗೆ ಇರುತ್ತೆ, ಇದು ತುಂಬ ದಪ್ಪಗೆ ಇರುತ್ತೆ. ಇದು ಬಣ್ಣ ಎರಡನ್ನೂ ಬಳಸೋದ್ರಿಂದ ನಮ್ಮ ಪುಡಿಗಳಿಗೆ ಒಳ್ಳೆಯ ರುಚಿ, ಬಣ್ಣ ಎರಡೂ ಬರುತ್ತೆ. ನಾವು ಯಾವುದೇ ಕಾರಣಕ್ಕೂ ಅರಿಶಿಣದ ಪುಡಿ ಬಳಸೋದಿಲ್ಲ. ನಾವು ರೈತರಿಂದ ನೇರವಾಗಿ ತರಿಸಿರೋ ಆರ್ಗ್ಯಾನಿಕ್ ಅರಿಶಿಣದ ಕೊಂಬನ್ನೇ ಬಳಸೋದು. ಇದನ್ನು ಬಿಸಿಲಿನಲ್ಲಿ ಒಣಗಿಸಿ ಚೆನ್ನಾಗಿ ಹುರಿದು ಪುಡಿ ಮಾಡೋದ್ರಿಂದ ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ಔಷಧಿ ಗುಣಗಳಿರುತ್ತೆ. ಇದು ಆರ್ಗ್ಯಾನಿಕ್ ಜೀರಿಗೆ ಘಮ್ ಅಂತ ಇದೆ. ಇದನ್ನು ಬಳಸೋದ್ರಿಂದ ಪುಡಿಗಳಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದು ಆರ್ಗ್ಯಾನಿಕ್ ಗುಂಟೂರು ಮೆಣಸಿನ್ಕಾಯಿ. ಇದನ್ನು ಸಹ ಬ್ಯಾಡಿಗೆಯಿಂದಲೇ ರೈತರಿಂದ ನೇರವಾಗಿ ತ ತರ್ತೀವಿ. ಆದರೆ ಇದ್ರದ್ದು ವಿಶೇಷ ಏನಪ್ಪ ಅಂತಂದರೆ ನಾವು ಜಾಸ್ತಿ ಬಳಸೋದಿಲ್ಲ. ಶೇಕಡ ತೊಂಬತ್ತೈದು ಪರ್ಸೆಂಟು ಬರೀ ಬ್ಯಾಡಗಿನೇ ಬಳಸ್ತೀವಿ. ಇದೊಂದು ಐದು ಪರ್ಸೆಂಟ್ ಮಾತ್ರ ನಮ್ಮ ಪುಡಿಗಳಿಗೆ ಬಳಸ್ತೀವಿ. ಇದು ಆರ್ಗ್ಯಾನಿಕ್ ಕಡಲೆಬೇಳೆ. ಇದನ್ನು ಸಹ ನಾವು ರೈತರಿಂದ ನೇರವಾಗಿ ಪರ್ಚೇಸ್ ಮಾಡಿರ್ತೀವಿ. ಇದನ್ನು ಫುಲ್ಲು ಸನ್ ಡ್ರೈ ಮಾಡಿರ್ತೀವಿ. ಅದರಿಂದ ನಮ್ಮ ಪುಡಿಗಳು ದೀರ್ಘಕಾಲ ಬಾಳಿಕೆ ಬರುತ್ತೆ. ಇದು ಆರ್ಗ್ಯಾನಿಕ್ ಚಕ್ಕೆ, ಇದು ಆರ್ಗ್ಯಾನಿಕ್ ಮರಾಠಿ ಮೊಗ್ಗು, ಆರ್ಗ್ಯಾನಿಕ್ ಗಸಗಸೆ ಸಣ್ಣಗಿರುತ್ತೆ ನೋಡಿ. ಇದನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದು ಆರ್ಗ್ಯಾನಿಕ್ ಅಲ್ವಾ ಹೌದಾ ಅಂತಂದ್ಬಿಟ್ಟು. ನಮ್ಮ ಪುಡಿಗಳದ್ದು ಇನ್ನೊಂದು ವಿಶೇಷ ಏನು ಅಂತಂದರೆ, ನಾವು ನಮ್ಮ ಪುಡಿಗಳನ್ನು ಯಾವುದೇ ಮಿಷಿನಿಗೆ ಕೊಡೋದಿಲ್ಲ. ನಾವೆಲ್ಲವನ್ನು ನಮ್ಮ ಮನೆಯಲ್ಲೇ ನಾವು ಮಿಕ್ಸಿ ಬಳಸಿ ಮಾಡ್ತೀವಿ. ಯಾತಕ್ಕೆ ಅಂತಂದರೆ ಸಾರಿನ ಪುಡಿಗೆ ಒಂಥರ, ಹುಳಿ ಪುಡಿಗೆ ಒಂಥರ, ವಾಂಗಿಬಾತ್ ಪುಡಿಗೆ ಒಂಥರ, ಚಟ್ನಿ ಪುಡಿಗೆ ಒಂಥರ, ಈ ರೀತಿ ಅದಕ್ಕೆ ಅದಕ್ಕೆ ತಕ್ಕಂತೆ ನಾವು ಮಿಕ್ಸಿನಲ್ಲಿ ಮಾತ್ರ ಪುಡಿ ಮಾಡೋದಕ್ಕೆ ಸಾಧ್ಯ. ಹೊರಗಡೆ ಮಿಷಿನಿಗೆ ಕೊಟ್ಟರೆ ಅದು ಸಾಧ್ಯ ಆಗಲ್ಲ. ಯಾಕೆ ಅಂತಂದರೆ ಅಲ್ಲಿ ಎಲ್ಲ ಯೂನಿಫಾರ್ಮಾಗಿ ಒಂದೇ ಥರ ಪುಡಿ ಮಾಡ್ತಾರೆ. ನಾನು ತಯಾರು ಮಾಡುವಂಥ ಸಾರಿನ ಪುಡಿ, ಹುಳಿ ಪುಡಿ, ಪಲ್ಯದ ಪುಡಿ, ವಾಂಗಿಬಾತ್ ಪುಡಿ, ಚಟ್ನಿ ಪುಡಿ, ಪುಳಿಯೋಗರೆ ಗೊಜ್ಜು, ಪುಳಿಯೋಗರೆ ಗೊಜ್ಜಿನ ಪುಡಿ, ಮೆಂತ್ಯ ಹಿಟ್ಟು, ಇವುಗಳಲ್ಲಿ ಯಾವುದಾದ್ರೂ ಐಟಮ್ ಬೇಕು ಅಂತಂದರೆ ಇಲ್ಲಿ ನನ್ನ mobile number nine zero three five three nine seven five seven ಏಯ್ಟ್ಗೆ phone ಮಾಡಿ. ಬೆಂಗಳೂರು ಲೋಕಲ್ ಇರೋರು ಪೋರ್ಟರು, ಡುಂಜೋ ಯಾವುದಾದ್ರಲ್ಲೂ ಕಳಿಸ್ಕೊಡ್ತೀನಿ. ಹೊರದೇಶದಲ್ಲಿರೋರಿಗೆ ನಾವು ಸಾಮಾನ್ಯವಾಗಿ ಡಿ ಎಚ್ ಎಲ್ ಕೊರಿಯರ್ನಲ್ಲಿ ಕಳಿಸ್ಕೊಡ್ತೀವಿ. ನಾನು ಎಲ್ಲ ರಾಯರ ಭಕ್ತರಿಗೆ ಹೇಳೋದಿಷ್ಟೇ, ರಾಯರ ನೆನೆಯುತ್ತಾ ರಾಯರಲ್ಲಿ ನಂಬಿಕೆ ಇಟ್ಟು ಯಾವುದೇ ವ್ಯವಹಾರ ವ್ಯಾಪಾರ ಪ್ರಾರಂಭ ಮಾಡಿ, ಖಂಡಿತ ಅದರಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅದ್ರ ಬಗ್ಗೆ ಯಾವುದೇ ಥರ ಸಂಶಯ ಬೇಡ. ಇದಕ್ಕೆಲ್ಲ ನಾನೇ ಸಾಕ್ಷಿ.
ನಮಸ್ಕಾರ, ನನ್ನ ಹೆಸರು ಆನಂದ್ ತೀರ್ಥ ಅಂತ. ನಾನಿಲ್ಲೇ ಬೆಂಗಳೂರಿನ ತ್ಯಾಗರಾಜ ನಗರದಲ್ಲಿರೋದು. ನಮ್ಮ ಕಶ್ಯಪ್ ಅವ್ರ ಹತ್ರ ಹುಳಿ ಪುಡಿ, ಸಾರಿನ ಪುಡಿ, ಕೋಡ್ಬಳೆ, ಮಿಕ್ಸ್ಚರು, ವಾಂಗಿಬಾತ್ ಪುಡಿ, ಬಿಸಿಬೇಳೆ ಎಲ್ಲ ತಗೋತೀನಿ. ಹುಳಿ ಪುಡಿನೂ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ ಎಲ್ಲ, ಯಾವುದೂ ತೆಗೆದಾಕೋ ಹಾಗಿಲ್ಲ. ರೇಟು ಅಷ್ಟೇ ಅಂತ ಜಾಸ್ತಿ ಏನಿಲ್ಲ. ನಮ್ಮಂಥವ್ರು ತುಂಬ ಅನುಕೂಲ ಆಗಿದೆ, ಚೆನ್ನಾಗಿರುತ್ತೆ ಎಲ್ಲ ವಸ್ತುಗಳು.